ಊರಿನ ಪ್ರಮುಖ ಕೆರೆಯೊಂದರ ಕಾಯಕಲ್ಪ ಕಾಮಗಾರಿ ವಿವಾದಕ್ಕೆ ಸಿಲುಕಿದ್ದು ಅಲ್ಲದೆ ಗುತ್ತಿಗೆದಾರರು ಕಾಮಗಾರಿ ಅರ್ಧಕ್ಕೆ ನಿಲ್ಲಿಸಿ ಪರಾರಿಯಾದ ಪ್ರಕರಣವೊಂದು ವರದಿಯಾಗಿದೆ. ಸರ್ಕಾರದ ಒಂದೂವರೆ ಕೋಟಿ ಅನುದಾನ ನೀರಿಗೆ ಹೋಮವಾಯಿತೇ ಎಂಬ ಸಂಶಯ ನಾಗರಿಕ ವಲಯದಲ್ಲಿ ಎದ್ದಿದೆ. ಇದು ಸಿದ್ದಾಪುರ ಗ್ರಾಮ ಪಂಚಾಯಿತಿಗೆ ಒಳಪಡುವ ಪ್ರಮುಖ ಕೆರೆ. ಮುಖ್ಯ ರಸ್ತೆಯ ಅಯ್ಯಪ್ಪ ದೇವಸ್ಥಾನದ ಎದುರಿನಲ್ಲೇ ಇರುವ ಇದನ್ನು ಅಯ್ಯಪ್ಪ ಕೆರೆ ಎಂದೇ ಕರೆಯಲಾಗುತ್ತದೆ. ಸಣ್ಣ ನೀರಾವರಿ ಇಲಾಖೆ ಮೂಲಕ ಕೆರೆ ಅಭಿವೃದ್ಧಿಗೆಂದು ಒಂದು ಪಾಯಿಂಟ್ ಐದು ಸೊನ್ನೆ ಕೋಟಿ ಅನುದಾನ ಬಿಡುಗಡೆಯಾಗಿತ್ತು. ಕಳೆದ ಜನವರಿ ಮೂರರಂದು ಕೆರೆ ಅಭಿವೃದ್ಧಿ ಮತ್ತು ಉದ್ಯಾನವನ ನಿರ್ಮಾಣ ಕಾಮಗಾರಿಗೆ ಚಾಲನೆ ನೀಡಲಾಯಿತು. ಮಂಗಳೂರಿನ ಗುತ್ತಿಗೆದಾರರೊಬ್ಬರು ಆರಂಭಿಸಿದ ಕಾಮಗಾರಿ ಕೆಲವೇ ದಿನಗಳಲ್ಲಿ ವಿವಾದಕ್ಕೆ ತುತ್ತಾಯಿತು. ಕೆರೆ ಅಭಿವೃದ್ಧಿಗೆಂದು ಗುರುತಿಸಿದ ಜಾಗದ ಬಗ್ಗೆ ತಕರಾರು ತೆಗೆದ ಕೆಲವು ಸ್ಥಳೀಯರು ತಮ್ಮ ಜಾಗವು ಒತ್ತುವರಿಯಾಗಿದೆ ಎಂದು ತಕರಾರು ತೆಗೆದಿದ್ದಾರೆ. ಈ ಗಲಾಟೆಯನ್ನೇ ನೆಪ ಮಾಡಿಕೊಂಡ ಗುತ್ತಿಗೆದಾರರು ಕಾಮಗಾರಿಯನ್ನು ಅರ್ಧಕ್ಕೆ ಬಿಟ್ಟು ಪರಾರಿಯಾಗಿದ್ದಾರೆ. ಐದು ತಿಂಗಳಿಂದ ಕಾಮಗಾರಿ ಸ್ಥಗಿತವಾಗಿದೆ. ಸಿಮೆಂಟ್ ಚೀಲಗಳು ನೀರು ಪಾಲಾಗಿವೆ. ಪುನರ್ಚೇತನ ಕಾಣಬೇಕಿದ್ದ ಕೆರೆ ಕುರುಚಲು ಕಾಡಿನಿಂದ ಗಿಡ ಗಂಟಿಗಳಿಂದ ತುಂಬಿ ಹೋಗಿದೆ. ಈ ಕೆರೆ ಕೆಲವೇ ದಿನಗಳಲ್ಲಿ ಸಂಪೂರ್ಣ ನಿರುಪಯುಕ್ತವಾಗಿ ನಾಮಾವಶೇಷವಾದರೂ ಅಚ್ಚರಿಯೇನಿಲ್ಲ.
ನಾನೊಂದು ಐದಾರು ವರ್ಷದಿಂದ ಇಲ್ಲಿ ಓಡಾಡ್ತಾ ಇದ್ದೆ.
ಹಾಂ.
ಇಲ್ಲಿ ಕೆರೆ ನೋಡಿದ್ರೆ ಕಾಡು ಸೇರಿ ಸುತ್ತಮುತ್ತ ಎಲ್ಲ ಬಳ್ಳಿ ಕಾಡು ಏನೆಲ್ಲ ಕಚಡ ಇದೆ.
ಹಾಂ. ಹ್ಞೂ.
ಅರ್ಧ ಕಾಲು ಭಾಗ ಕೆರೆ ಕೆಲಸ ಆಗಿದೆ, ಕಕ್ಕಡ ಎಲ್ಲ ಸರಿಯಾಗಿ ಆಗಿಲ್ಲ.
ಹ್ಞೂ. ಹ್ಞೂ.
ಮತ್ತು ಎಲ್ಲ ಸುತ್ತಮುತ್ತ ಇರುವ ಮನೆ ಎಲ್ಲ ಮಳೆಯಲ್ಲಿ ನೀರು ಬಂದರೆ ಸುತ್ತಮುತ್ತ ಮನೆಗೆ ಹಾನಿಯಾಗೋ ಸಂಭವ ಇದೆ.
ಹ್ಞೂ.
ಮತ್ತು ಸ್ಯಾಂಕ್ಷನ್ ಸಹ ಕೋಟಿಗಟ್ಟಲೆ ಸ್ಯಾಂಕ್ಷನ್ ಆಗಿದೆ ಅಂತ ಹೇಳ್ತಾರೆ, ಆದರೆ ಕೆಲಸ ಮಾತ್ರ ಚೆನ್ನಾಗಿ ಆಗಿಲ್ಲ.
ಹ್ಞೂ ಹ್ಞೂ.
ಅದು ದಯವಿಟ್ಟು ಆ ಹಣದಲ್ಲಿ ಎಲ್ಲ ಕೆಲಸ ಕಾರ್ಬಾರು ಸುತ್ತಮುತ್ತ ಎಲ್ಲ ನಾಗರಿಕರಿಗೂ ಮನೆ ಕಟ್ಟಿದವರಿಗೂ ಒಂದು ತೊಂದರೆ ಇಲ್ಲದಂಗೆ ಮಾಡಿಕೊಡ್ಬೇಕು ಅಂತೇಳಿ ಎಲ್ಲ ಮಣ್ ಪಂಚಾಯತಿ ಯಾವ ಯಾರು ಇದ್ರದ್ದು ಉಸ್ತುವಾರಿ ಅವರಿಗೆ ಹೇಳೋದೇನೆಂದರೆ ಎಲ್ಲ ಮಾಡಿಕೊಡಬೇಕು, ಜನರಿಗೆ ತೊಂದರೆ ಆಗುವುದು. ಹಾಗೆಯೇ ಪ್ರಾಣಿ ಪಕ್ಷಿಗಳಿಗೂ ಸಹ ಕುಡಿಯೋಕೆ ನೀರು ಮಳೆಗಾಲದಲ್ಲಿ ಅಲ್ಲಿ ನೀರಿಲ್ಲದರಿಂದ ಬೇರೆ ಕಡೆಗೆ ಆನೆಗಳು ಹೋಗಿ ಲೂಟಿ ಮಾಡೋದೆಲ್ಲ ಕಾಣ್ತಾ ಉಂಟು. ಸರ್ಕಾರಕ್ಕೆ ಎಷ್ಟೋ ಆನೆ ಲೂಟಿ ಮಾಡಿ ಸಾಯಿಸಿದವರಿಗೆ ಲಕ್ಷಾಂತರ ದುಡ್ಡು ಲಾಸ್ ಆಗ್ತಾ ಉಂಟು ಸರ್ಕಾರ. ಅದನ್ನೆಲ್ಲ ನಿಲ್ಲಿಸಬೇಕಂತ ಹೇಳಿದ್ರೆ ಈ ಕಾಮಗಾರಿಯನ್ನು ಸರಿಯಾಗಿ ಮಾಡಿ, ಕಳಪೆ ಕಾಮಗಾರಿ ಆಗದ ಹಾಗೆ ಆ ಹಣ ಬಿಡುಗಡೆ ಚೆನ್ನಾಗಿ ಮಾಡಿ ಸುತ್ತಲೂ ಕಕ್ಕಟ್ಟು ಮಾಡಿ ಜನರಿಗೆ ಒಳ್ಳೇದು ಮಾಡಬೇಕು ಅಂತೇಳಿ ನಾನು ಎಲ್ಲರ ಅಧಿಕಾರಿಗಳನ್ನ ಕೇಳಿಕೊಳ್ತೀನಿ.
ಏನಂದರೆ ಇದು ಅರ್ಧ ಪರ್ಧ ಕೆಲಸ ಮಾಡಿದ್ದಾರೆ.
ಹಾಂ.
ಅದು ಏನಂತಂದರೆ ನಮಗೆ ಬೇಗ ಮುಗಿಸ್ ಮುಗಿಸ್ಕೊಡ್ಬೇಕು ನಮಗೊಂದು ಇದು.
ಹ್ಞೂ.
ಕ್ಲೀನ್ ಕ್ಲೀನ್ ಮಾಡಿಕೊಡ್ಬೇಕು.
ಹಾಂ, ಇದೇನಂತಾರೆ, ಇದ್ರ ಮುಂಚೆ ನಾವು ನಾವು ಇಲ್ಲಿ ಇಲ್ಲಿ ಸ್ವಲ್ಪ ಕೆಲಸ ಮಾಡಿ ಜೊತೆಲಿ ಸೇರಿಕೊಂಡು ರಾತ್ರಿ ಎಲ್ಲ ಅರ್ಧ ಪರ್ಧ ನಾವು ರಾತ್ರಿ ಎಲ್ಲ ನಾವು ಕೆಲಸ ಮಾಡಿದ್ದೀವಿ. ಈಗ ಏನಂದರೆ ಕೆಲಸ ಅರ್ಧ ಮುಗಿಸ್ಬಿಟ್ಟಿದ್ದಾರೆ. ಅದು ಏನಂದರೆ ಬೇಗ ಆದಷ್ಟು ಕೆಲಸ ಮುಗಿಸ್ಬಿಡ್ಬೇಕು ಸರ್.
ಸರ್, ಇದಕ್ಕಿಂತ ಗಲೀಜಾಗಿತ್ತು ಫಸ್ಟು.
ಹಾಂ ಹಾಂ.
ಈಗ ಈ ವರ್ಷ ಏನೋ ಎಲ್ಲ ಹೊಡೆದು ಹಾಕ್ಬಿಟ್ಟು ಭಯಂಕರ ಕ್ಲೀನ್ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಮಾಡಿದ್ರು. ನೋಡೋದು ಕ್ಲೀನ್ ಏನು ಮಾಡಿಲ್ಲ, ಸದ್ಯಕ್ಕೆ ಕಲ್ಲು ಕಟ್ಟಿದ್ದಾರೆ ಸೈಡು ಅಷ್ಟೇ, ಬೇರೆ ಏನು ಮಾಡಿದ್ರೆ ನಮಗೆ ಕಾಣ್ತಾ ಇಲ್ಲ. ಒಂದು ಕೋಟಿ ಖರ್ಚಾಗಿ ಉಂಟು ಅಂತೆಲ್ಲ ಹೇಳ್ತಾ ಉಂಟು, ಏನು ದೇವರಿಗೆ ಗೊತ್ತಿಲ್ಲ. ನೀರೆಲ್ಲ ಈ ಕೆರೆ ಹುಟ್ಟು ಹುಟ್ಟು ಹೋಯ್ತದೆ ನೀರು. ಇದು ಕೇಳದವರೆಲ್ಲ ನೀವು ಸರ್ಕಾರನೇ ಕೇಳಬೇಕು, ನಾವು ಯಾರ ಹತ್ರ ಹೋಗಿ ಹೇಳೋದು? ನಾವು ಹಿಂಗೆ ನೋಡೋಕೆ ಆಗೋದು ನಮಗೆ. ನಾವೇನು ಹೇಳಿದ್ರೆ ನಮ್ಮ ಮೇಲೆ ಪಂಚಾಯತ್ ಅವರು, ಪಂಚಾಯತಿಂದ ನಮಗೇನು ಉಪಕಾರ ಇಲ್ಲ. ನಾವು ನಾಯರ್ಸು, ನಮಗೆ ಒಂದು ಟೀ ಸಹ ದುಡ್ಡು ಇಷ್ಟು ಸಣ್ಣ, ನಮಗೆ ಅರವತ್ತ ಎರಡು ವಯಸ್ಸಾಯಿತು. ಇಷ್ಟುವರೆಗೆ ಈ ಪಂಚಾಯತ್ ಬರೀ ಅಕ್ಕಿ ಅಲ್ಲದೆ ಬೇರೆ ಒಂದು ಸಾಮಾನು ನಮಗೆ ಸಿಕ್ಕಿಲ್ಲ. ನಾವು ಈಗೆಲ್ಲ ಇರೋದು ಪ್ಲಾಸ್ಟಿಕ್ ಮನೆ.
ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಬಹು ನಿರೀಕ್ಷಿತ ಯೋಜನೆಯೊಂದು ನೆಲಕಚ್ಚಿದ್ದರೂ ಇದಕ್ಕೂ ತಮಗೂ ಸಂಬಂಧವೇ ಇಲ್ಲವೆಂಬಂತೆ ಸಿದ್ದಾಪುರ ಪಂಚಾಯಿತಿ ಕುಳಿತಂತಿದೆ. ವಿರಾಜಪೇಟೆಯ ಐತಿಹಾಸಿಕ ಛತ್ರಕೆರೆಯ ಕಾಯಕಲ್ಪದ ನೆಪದಲ್ಲಿ ಕಳಪೆ ಕಾಮಗಾರಿ ಕಣ್ಣ ಮುಂದಿದ್ದರೂ ಅಲ್ಲಿನ ಪುರಸಭೆ ಚಕಾರವೆತ್ತುತ್ತಿಲ್ಲ. ನಾಗರಿಕ ಸಮಿತಿ ಸಾಕಷ್ಟು ಧ್ವನಿ ಎತ್ತಿದರೂ ವೆಚ್ಚ ಮಾಡಿದ ಕೋಟ್ಯಾಂತರ ಹಣದ ಲೆಕ್ಕ ಇನ್ನೂ ಸಿಕ್ಕಿಲ್ಲ. ಇದೀಗ ಸಿದ್ದಾಪುರದ ಅಯ್ಯಪ್ಪ ಕೆರೆಯಲ್ಲೂ ಕೋಟ್ಯಾಂತರ ರೂಪಾಯಿ ನೀರಿಗೆ ಹೋಮ ಮಾಡಲಾಯಿತೆ ಎಂಬುದು ಜನರ ಪ್ರಶ್ನೆ.
ನಾನು ಸಾಮಾಜಿಕ ಕಾರ್ಯಕರ್ತ ಮಾರಾಟರ ಕಾಳೆ ಅಂತೇಳಿ. ಈ ಮೊದಲು ನಾನು ಸುಮಾರು ಹಲವಾರು ಕೆರೆ ಕೆರೆ ಮತ್ತು ತೋಡು ಒತ್ತುವರಿ ಬಗ್ಗೆ ಈ ಧ್ವನಿ ಎತ್ತಿದ್ದೇನೆ. ಸಾರ್ವಜನಿಕರ ಬಗ್ಗೆ ಇದರಲ್ಲಿ ಅರಿವು ಮೂಡಿಸಲು ಪ್ರಯತ್ನ ಪಟ್ಟಿದ್ದೇನೆ. ಈ ಕೆರೆ ಮ ಕಾಮಗಾರಿ ಅಂತ ಹೇಳೋದು ಒಂದು ದಂಧೆ ಆಗಿದೆ ಕೆಲವು ವರ್ಷಗಳಿಂದ. ಇದರಲ್ಲಿ ಹಣ ಮಾಡೋದು ಒಂದು ಲೂಟಿಯಾಗಿದೆ. ಯಾಕೆಂದರೆ ಹಲವಾರು ದಂಧೆಗಳು ಮೂಲೆಗುಂಪಾಗುವಾಗ ಕೆರೆ ಅಭಿವೃದ್ಧಿ ಎಂಬ ಹೆಸರಿನಲ್ಲಿ ಹಲವಾರು ಕೋಟಿಗಟ್ಟಲೆ ಹಣವನ್ನು ತಂದು, ಈಗ ಉದಾಹರಣೆಗೆ ನೀವು ಈ ಮೊದಲು ನೋಡಿದಂತೆ ಗೌರಿಕೆರೆ ಇರ್ಬೋದು, ವಿರಾಜಪೇಟೆಯಲ್ಲಿ ಛತ್ರಕೆರೆ ಇರ್ಬೋದು. ಅದೇ ರೀತಿಯಲ್ಲಿ ಇವತ್ತು ನೋಡುವಾಗ ಸಿದ್ದಾಪುರ ಅಯ್ಯಪ್ಪ ದೇವಸ್ಥಾನಕ್ಕೆ ಸಂಬಂಧಪಟ್ಟಂಥ ಕೆರೆ ಇರ್ಬೋದು, ಎಲ್ಲ ಕಳಪೆ ಕಾಮಗಾರಿ. ಇದರಲ್ಲಿ ಅವ್ಯವಹಾರದ ತಾಂಡವಾಡ್ತಿದೆ. ಇದರ ಬಗ್ಗೆ ಯಾರು ಧ್ವನಿ ಎತ್ತಬೇಕು ಎಂದು ಸಾರ್ವಜನಿಕರು ಇದರ ಬಗ್ಗೆ ಎಲ್ಲರೂ ಅರಿವು ಮೂಡಿದೆ. ಈ ರೀತಿ ತಾವು ತಮ್ಮ ಹಣವನ್ನು ದುರುಪಯೋಗ ಆಗ್ಬೋದು, ತಾವು ಕಟ್ಟಿದ ತೆರಿಗೆಯಲ್ಲಿ ಈ ಹಣ ವೆಚ್ಚವಾಗ್ತಿದೆ. ಈ ಹಣವನ್ನು ಹೇಗೆ ನಾವು ಸರ್ಕಾರ ನಮ್ಮಿಂದ ವಸೂಲಾತಿ ಮಾಡ್ತೋ ಅದೇ ರೀತಿ ಯಾರು ದುಡ್ಡು ಮಾಡ್ತಾ ಇದ್ದಾರೆ ಅದರಲ್ಲಿ. ಈ ಕಾಮಗಾರಿ ಸಾರ್ವಜನಿಕ ಉಪಯೋಗಕರ ಆಗಬೇಕು, ದನ ಕರುಗಳಿಗೆ ಉಪಯೋಗ ಅಂತ ಈ ಕೆರೆ. ಇದರಲ್ಲಿ ಒಂದು ಪ್ರಾಣಿ ಪಕ್ಷಿಗಳು ಕುಡಿಯೋದು ನೀರು ನೋಡಿ ಬಂದುಬಿಟ್ಟು ನೋಡಬೇಕಾದ್ರೆ ಈ ಸಾರ್ವಜನಿಕರು, ಈ ಸ್ಥಳೀಯರು ಸೇರಿದಂಥ ಈ ಹಿಂದಿನ ಪರಿಸ್ಥಿತಿಯಲ್ಲಿ
ಆಗಿದೆ ಅಂತ ಹೇಳ್ಕೊಂಡು ಅವರು ಬಿಲ್ ಪಾಸ್ ಮಾಡಿ ಹೋಗಿದ್ದಾರೆ. ನಾವು ಒಂದು ತಿಂಗಳು ಬಿಟ್ಟು ಬಟ್ ಬರ್ತೀವಿ ಅಂತ ಹೇಳ್ಕೊಂಡು ಹೋಗಿದ್ದಾರೆ.
ಹಾಂ.
ಇದುವರೆಗೆ ಯಾರೂ ತಿರುಗಿ ನೋಡಲಿಲ್ಲ. ಈಗ ಒಂದು ಮಳೆಗೆ ಇಲ್ಲಿ ಒಂದು ಡ್ರಾಪ್ ನೀರಿಲ್ಲ ನೋಡಿ, ಈ ಕೆರೆಯಲ್ಲಿ ನೀರಿಲ್ಲ.
ಹಾಂ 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 ಹಾಂ.
ನಾವು ಅದು ಕಟ್ಟುವಾಗಲೇ ಅವರಿಗೆ ಹೇಳಿದ್ವಿ, ಆ ಪೈಪನ್ನ ಮೇಲೆ ಹಾಕಿ ನೀರು ಒಂದು ಎರಡು ಅಡಿ ಆದರೆ ನೀರು ನಿಲ್ಲಿ ಅಂತ.
ಹ್ಞೂ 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 ಹ್ಞೂ
ಈಗ ಒಂದು ಒಂದು ಅಡಿ ನೀರು ಕೂಡ ಅದರಲ್ಲಿ ಇಲ್ಲ ನೋಡಿ. ತೊಂದರೆ ಆಗುತ್ತೆ ಸರ್, ಹೌದು ತೊಂದರೆ ಆಗುತ್ತೆ.
ಹ್ಞೂ ಹ್ಞೂ
ಇದಕ್ಕೆ ಸುಮಾರು ಜನ ಸುಮಾರು ಜನ ಬಂದು ನಮಗೆ ಇದು ಮಾಡಿದರು, ಹಾಗೆ ಕೆರೆ ಸೈಡಲ್ಲಿ ಇದೆ, ಅದು ಸೈಡಲ್ಲಿ ಇದೆ, ಇದು ಇದು ತೊಂದರೆ ಮಾಡಿದರು.
ಹಾಂ ಹಾಂ.
ಅದಕ್ಕೆ ಈಗ ನಮ್ಮ ಸೇಫ್ಟಿಗೋಸ್ಕರ ನಾವು ಇದನ್ನು ಇದು ಮಾಡಿರೋದು.
ಸಾಮಾಜಿಕ ಕಾರ್ಯಕರ್ತರಾದ ಮಾಳೇಟಿರ ಕಾಳಯ್ಯ, ತಾತಂಡ ದೇವಯ್ಯ, ಚೀಂದಂಡ ಮಿಥುನ್, ಪಂಚಾಯಿತಿ ಮಾಜಿ ಸದಸ್ಯ ಅಯ್ಯ ಮತ್ತಿತರರು ಚಿತ್ತಾರದೊಂದಿಗೆ ತಮ್ಮ ಅಳಲು ತೋಡಿಕೊಂಡರು. ಕಳಪೆ ಕಾಮಗಾರಿ ನಿರ್ವಹಿಸಿದ್ದು ಅಲ್ಲದೆ ಕಾಮಗಾರಿಯನ್ನು ಅರ್ಧಕ್ಕೆ ಬಿಟ್ಟು ಹೋಗಿರುವ ಗುತ್ತಿಗೆದಾರನ ವಿರುದ್ಧ ಸೂಕ್ತ ಕ್ರಮ ಕೈಗೊಳ್ಳುವುದಲ್ಲದೆ ಕೆರೆಗೆ ಕಾಯಕಲ್ಪ ನೀಡಬೇಕೆಂದು ನಾಗರಿಕರು ಒತ್ತಾಯಿಸಿದ್ದಾರೆ.